ನಾವು ಇವತ್ತು ನಿವೃತ್ತಿಯಾಗಿ ಬಂದಿದ್ದೀವಿ ಸೈನಿಕರು. ಇಡೀ ಸುಭಾಷ್ ಚಂದ್ರ ಬೋಸ್ ಕಾಲದಿಂದ ಕೂಡ ನಾವು ದೇಶ ಸೈನ್ಯ ಮಾ ಸೇವೆ ಸೇವೆ ಮಾಡಿ ಬಂದಿದ್ದೀವಿ. ಇಲ್ಲಿವರೆಗೂ ಒಂದು ದೇಶದಲ್ಲಿ ನಮ್ಗೆ ಏನಾದ್ರು ಒಂದು ಆಲೋಚನೆ ಯಾವ್ದಾದ್ರು ರಾಜಕೀಯ ಮಾಡ್ತಾರೆ ನಮ್ಗೆ ತಂದಾರ? ತಂದಿಲ್ಲ. ನಾವು ದೇಶಕ್ಕೆ ಬಂದು ಜವಾನು ಜವಾನಾಗಿ ಉಳಿದಿದ್ದೀವಿ ಹೊರತು ನಾವು ಜೀವನಕ್ಕಾಗೇ ಇಲ್ಲ. ನಾವು ನಾವು ಈ ಸೈನಿಕರು ರಿಟೈರ್ಡ್ ಬಂದು ನಾವು ಸೆಕ್ಯೂರಿಟಿ ಕೆಲಸ ಹುಡ್ಕೊಂಡು ಹೋಗ್ಬೇಕಾಗುತ್ತೆ. ನಮ್ಮ ನಮಗೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ. ನಮ್ಮ ದೇಶ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ರೈತರು ಚೆನ್ನಾಗಿರ್ಬೇಕು. ಮೊದಲು ದೇಶದ ಬೆನ್ನೆಲುಬು ರೈತರು. ರೈತರ ಮಕ್ಕಳೇ ನಾವು ದೇಶ ದೇಶದ ಸೈನಿಕರು. ದೇಶದ ಬಗ್ಗೆ ಚಿಂತನೆ ಇಲ್ಲ. ಅವ್ರ ಮಕ್ಕಳು ಅವರು ಎಮ್ ಎಲ್ ಎ ಆಗಬೇಕು. ಐನೂರ ಐವತ್ತೆರಡು ಜನ ಎಂ ಪಿಗಳಿದ್ದಾರೆ ನಮ್ಮ ನಮ್ಮ ಭಾರತ ದೇಶದಲ್ಲಿ. ಆದ್ರೆ ನಾಲ್ಕು ಜನ ನಮಗೆ ಬೇಡವಾ ಸೈನಿಕರಾಗಿ? ನಾಲ್ಕು ಜನ ಸೈನಿಕರು ಬೇಡ? ಸೈನಿಕ ಕುಂದು ಕೊರತೆ ಕೇಳಕ್ಕೆ ನಾಲ್ಕು ಸಾವಿರ ಜನ ಎಮ್ ಎಲ್ ಇದ್ದಾರೆ. ಆದ್ರೆ ಯಾರೋ ಒಂದು ಹತ್ತು ಜನ ಎಮ್ ಎಲ್ ಎಮ್ ಎಲ್ಗಳು ಸೈನಿಕರು ಎಮ್ ಎಲ್ ಎಗಳು ಬೇಡವಾ? ನಾವು ಕುಂದುಕೊರತೆ ಯಾರು ಕೇಳೋರು? ನಾವು ಕೋಟಿಗಟ್ಟಲೆ ಇದ್ದೀವಿ. ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತರ ಕ್ರೈಸ್ತರೆಲ್ಲ ಸೇರಿ ಒಂದೇ ಜಾತಿ. ನಾವು ಯಾವ ಭೇದ ಭಾವ ಇಲ್ಲ, ಜಾತಿ ಭೇದ ಇಲ್ಲ. ಇಲ್ಲಿ ಬಂದ್ರೆ ಜಾತಿ ಯಾವ ಜಾತಿಯಪ್ಪ? ಆ ಜಾತಿ ಅವನಿಗೆ ಎಲ್ಲಿ ಬೇಡ, ಅವ್ರಿಗೇನು ಜಾತಿ ಮೆಜಾರಿಟಿ ಇಲ್ಲ, ಇಲ್ಲಿ ಬೇರೆ ಊರ ಕಡೆ ಇಲ್ಲ ಅವ್ರೆ. ಯಾವ ಜಾತಿ? ಯಾವ ಯಾವ ರಾಜ್ಯ ಇದು? ಯಾವ ದೇಶ ಇದು? ಯಾಕೆ ಹಿಂಗೆ ಮಾಡ್ತಿದ್ರಿ ನೀವು? ಯಾಕೆ ಯಾಕೋ ಸರ್ ಯಾವ ಯಾಕೆ ಬಲಿದಾನಕ್ಕೆ ಮಾಡ್ತಿದ್ರಿ ನೀವು? ಎಲ್ಲ ಯಾವ ಜಾತಿ ಎತ್ಕಟ್ಟೋದು, ಅಲ್ಲಿ ಹೋಗಿ ಅವ್ರ ಜಾತಿ ಕೊಡಿ ಅನ್ನೋದು, ಇವ್ರ ಜಾತಿ. ನಾವು ನಾವೆಲ್ಲ ಸೇರಿ ನಮ್ಮ ಭಾರತ ದೇಶ ಜನಾಂಗ ಟಾಪ್ ಟು ಬಾಟಮ್ವರೆಗೂ ಕೀಳ್ಬಾಗ್ ಮೇ ಕೆಳಗಿಂದ ಮೇಲ್ವರೆಗೆ ಒಂದೇ ಜಾತಿಯವರು ಎಲ್ಲ ಒಂದು ಒಂದು ಲಂಗಲ್ಲಿ ಊಟ ಮಾಡ್ತೀವಿ. ಒಂದು ತಟ್ಟೆ ತಗೊಂಡು ಹೋಗಿ ಲಂಗಲ್ಲಿ ಊಟ ಹಾಕಿ ಊಟ ಮಾಡಿ ಮಲಗ್ತೀವಿ. ನಾವೆಲ್ಲ ಬೆಳಗ್ಗೆ ಏನು ಮಾಡ್ಬೇಕು, ಎಂತ ಮಾಡ್ಬೇಕು ಯೋಚನೆ ಮಾಡ್ತೀವಿ. ದೇಶದ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ. ನಾವೇ ಸಂಬಳಕ್ಕೆ ಒಂದ್ಕೆ ಯೋಚನೆ ಮಾಡ್ರಕ್ಕಿಲ್ಲ. ಬೆಳಗ್ಗೆ ಯಾವ ಅಟ್ಯಾಕ್ ಮಾಡ್ತಾರಪ್ಪ, ಎಲ್ಲಿ ಬುಸ್ಸಸ್ ಇಟ್ಟಾರೆ, ಯಾರು ದುಶ್ಮನ್ ಬರ್ತಾರೆ, ನಾವು ಯೋಚನೆ ಮಾಡ್ತೀವಿ. ಬಾಗ ಕುತ್ಕೊಂಡು ಕುತ್ಕೊಂಡು ಇವ್ರು ಹಂಗಲ್ಲ, ಯಾರು ಎಲ್ಲಿ ಇಟ್ಬೇಕು, ಯಾರು ಎಲ್ಲಿ ಸಾಗಿಸ್ಬೇಕು ದುಡ್ಡನ್ನ ಅಂತ ಇವ್ರು ಯೋಚನೆ ಮಾಡ್ತಿರ್ತಾರೆ. ಎಮ್ ಎಲ್ ಎಂ ಪಿಗಳು ಯೋಚನೆ ಮಾಡ್ತಿರ್ತಾರೆ.